ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ಈಸಿಯಾಗಿ ಮನೇಲಿ ಹೇಗೆ ಪಿತಾಂಬ್ರ ಪೌಡ್ರನ್ನ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಒಂದು ಮಿಕ್ಸಿ ಜಾರ್ಗೆ ಗೋಧಿ ಹಿಟ್ಟು ಸೇರಿಸ್ಕೋಬೇಕು. ಒಂದು 150 ಗ್ರಾಮ್ ಇರ್ಬೋದು. ಒಂದು 2 ಸ್ಪೂನಷ್ಟು ಸಣ್ಣುಪ್ಪು, 2 ಸ್ಪೂನ್ ಸಣ್ಣುಪ್ಪು ಸೇರಿಸ್ಕೋಬೇಕು. 2 ಸ್ಪೂನಷ್ಟು ಅಡುಗೆ ಸೋಡಾ, ಅಡುಗೆಗೆಲ್ಲ ಬಳಸ್ತೀವಲ್ಲ ಆ ಸೋಡಾ, ಅಡುಗೆ ಸೋಡಾ. 2 ಸ್ಪೂನಷ್ಟು ಡಿಟರ್ಜೆಂಟ್ ಪೌಡ್ರ್, ಸೋಪಿನ ಪುಡಿ ಯಾವುದಾದ್ರೂ ಆಗಿರ್ಬೋದು. 2 ಸ್ಪೂನಷ್ಟು ಈಗ ಲೆಮನ್ ಸಾಲ್ಟ್ ಸೇರಿಸ್ಕೊಳ್ಳೋಣ. ಲಿಂಬುಪ್ಪು ಅಂತ ಕರೀತಾರೆ. ಇದು ಕಿರಾಣಿ ಅಂಗಡೀಲಿ ಆರಾಮಾಗಿ ಸಿಗುತ್ತೆ. ಒಂದು 50 ರೂಪಾಯಿಗೆ ಒಂದು 50 ಗ್ರಾಮ್ ಕೊಡ್ತಾರೆ. ಈಗ ಒಂದು 2 ಸ್ಪೂನಷ್ಟು ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ಬೇಕು. ನಿಮಗೆ ಅಂಗಡಿಲೆಲ್ಲ ಸಿಗುತ್ತಲ್ಲ ಪಿತಾಂಬ್ರ ಪೌಡ್ರು, ಆ ಕಲರಲ್ಲಿ ಇರಬೇಕು ಅಂದರೆ ಸ್ವಲ್ಪ ಫುಡ್ ಕಲರ್ ಮಿಕ್ಸ್ ಮಾಡ್ಕೊಳ್ರಿ, ಸೇಮ್ ಅದೇ ಕಲರ್ ಆಗುತ್ತೆ. ಈಗ ಇದನ್ನೆಲ್ಲ ತೆಗೆದು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋಣ. ಇದು ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು 2 ಸ್ಪೂನಷ್ಟು ತೆಗೆದಿಟ್ಕೊಳ್ಳೋಣ. ನೋಡಿರಿ, ಒಂದು 10 ರೂಪಾಯಿಂದ ಲೆಮನ್ ಸಾಲ್ಟ್ ತೊಗೊಂಬಂದರೆ 10 ರೂಪಾಯಿಯಷ್ಟು ಲೆಮನ್ ಸಾಲ್ಟ್ ಹಾಕಿದರೆ ತಿಂಗಳಿಗಾಗೋವಷ್ಟು ನಾವು ಪಿತಾಂಬ್ರ ಪೌಡ್ರ್ ಮಾಡ್ಕೋಬೋದು. ಈಗ ನೋಡ್ರಿ, ಇವು ದೇವ್ರ ಸಾಮಾನು ತೊಳೆದು ತೋರಿಸ್ತೀನಿ. ನೋಡ್ರಿ, ದೇವ್ರದ್ದು ಕಳ್ಸಕ್ಕಿಡೋ ಚೆಂಬು, ಆರತಿ ತಟ್ಟಿ, ಹಿತ್ತಾಳಿ ತಾಮ್ರ ಎರಡೂ ಇದೆ, ದೀಪ ಎಲ್ಲ ಎಷ್ಟು ಕರೆ ಕಟ್ಟಿದೆ ನೋಡಿ. ಈಗ ತೊಳೆದು ತೋರಿಸ್ತೀನಿ ಎಷ್ಟು ಕ್ಲೀನ್ ಆಗುತ್ತೆ ಅಂತ. ಸ್ವಲ್ಪ ನೀರು ಸಿಮ್ಸ್ಕೊಂಡು ಈ ಪುಡಿ ಮೇಲೆ ಹಾಕ್ಕೊಂಡು ಉಜ್ಜಿದ್ರೆ ಸಾಕು, ಆರಾಮಾಗಿ ಕ್ಲೀನ್ ಆಗಿಬಿಡುತ್ತೆ. ಪಳಪಳ ಅಂತ ಹೊಳಿತವೆ ನೋಡ್ರಿ. ಇಲ್ಲಿ ತಿಕ್ಕಬೇಕಾದ್ರೆ ಗೊತ್ತಾಗ್ತಿದೆ ಎಷ್ಟು ಕ್ಲೀನ್ ಆಗ್ತಿದೆ ಅಂತ. ಎಷ್ಟೇ ಕರೆ ಕಟ್ಟಿದ್ರು, ತುಂಬ ಕಪ್ಪಾಗಿದ್ದರು ಈ ಪೌಡ್ರ್ ಹಾಕಿ ತಿಕ್ಕಿದ್ರೆ ಆರಾಮಾಗಿ ಕ್ಲೀನಾಗಿ, ಹಿತ್ತಾಳಿ ತಾಮ್ರ ಎರಡೂ ಆರಾಮಾಗಿ ಕ್ಲೀನ್ ಆಗುತ್ತೆ. ಆರಾಮ್ ಮನೇಲಿ ಮಾಡ್ಕೊಂಡು ತಿಂಗ್ಳುಗಂಟ್ಲೆ ಆರಾಮಾಗಿ ಇಟ್ಕೋಬೋದು. ನೋಡ್ತಿದ್ರೆ ನೀವೇ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದ್ದಾವೆ ಅಂತ. ನೋಡ್ರಿ ಯಾವ ಥರ ಎಷ್ಟು ಪಳಪಳ ಅಂತ ಹೊಳಿತಿದ್ದಾವೆ. ನೋಡಿದ್ರಲ್ಲ, ಈಸಿಯಾಗಿ ಮನೇಲಿ ಹೇಗೆ ಪಿತಾಂಬ್ರ ಪೌಡ್ರ್ ಮಾಡೋದು ಅಂತ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋನ ಹಾಕ್ತಿರ್ತೀನಿ. Thank you.